ಪ್ರಿಯ ವೀಕ್ಷಕರೇ, ನಾನು ಸ್ವಾಮಿ. ನಿಮಗೆ ನಾವು ಒಂದು ಒಳ್ಳೆಯ ವಿಚಾರಗಳನ್ನ ತರ್ತಾ ಇರ್ತೀವಿ. ತಾವು ನಮ್ಮ ಮಾಧ್ಯಮಕ್ಕೆ ನೋಡಿ ತುಂಬ ಸಂತೋಷದಿಂದ, ಉತ್ಸಾಹದಿಂದ ಒಳ್ಳೆ ಮಾಧ್ಯಮ ಬೆಳೆಯೋಕ್ಕೆ ಭಾಳ ಸಹಕಾರ ಕೊಡ್ತಿದ್ದೀರಾ. ಹಂಗೆ ನೋಡಿ, ಇಲ್ಲಿ ಒಂದು ತುಮಕೂರು ಜಿಲ್ಲೆಯ ಹುಳಿಯ.
ಬೋರ್ಡು ಇಲ್ಲ ಏನು.
ಹುಳಿಯಾರು ಪಟ್ಟಣ ಪಂಚಾಯಿತಿ ಯಾವುದೇ ನಾಮಫಲಕವಿರುವುದಿಲ್ಲ.
ಇಲ್ಲಿ ಪಂಚಾಯತಿಯವರು ಲೆಟ್ರಿನ್ ಪಿಟ್ ಮಾಡೋಕ್ಕೋಸ್ಕರ ಬಂದಿದ್ದಾರೆ ಈ ಜಾಗದಲ್ಲಿ. ರೋಡಿಂದ ಇಪ್ಪತ್ತಡಿನೂ ಇಲ್ಲ ಹೈವೇ, ಈ ಹೈವೇ ಪಕ್ಕದಲ್ಲಿ ಇಪ್ಪತ್ತಡಿ ಬಿಟ್ಟು ಜಾಗ, ಹೈವೇ ಪಕ್ಕದಲ್ಲಿ ಕೇವಲ ಸೆಂಟ್ರಿಂದ ಒಂದು ಇಪ್ಪತ್ತಡಿ ಇಪ್ಪತ್ತೈದು ಅಡಿ ಒಳಗೆ ಇವರು ಪರ್ಮಿಷನ್ ಯಾರು ಕೊಟ್ಟರು ಅಂತ ಗೊತ್ತಾಗಲಿಲ್ವಲ್ಲ. ಇಂಥ ಜಾಗದಲ್ಲಿ ಇವರು ಬಂದು ಇವಾಗ ಇವರು ಲೆಟ್ರಿನ್ ಪಿಟ್ ಕಟ್ಟಬೇಕು ಅಂತ ಬಂದಿದಾರಲ್ಲ. ಇಲ್ಲಿ ಆ ಪಕ್ಕದಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ, ಈ ಕಡೆ ಅಂಗಡಿಗಳಿದೆ. ಆ ಇಂಥ ಇಂಥ ಜಾಗದಲ್ಲಿ ಇವರು ಬಂದಿರೋ ದುಡ್ಡುಗಳು ಹೋಗುತ್ತೆ ಅಂತಂದೇಳಿ ಅಲಾಟ್ ಮಾಡಿ ಬಂದಿರೋ ದುಡ್ಡು ಹೋಗುತ್ತೆ ಅಂತೇಳಿ ಈ ತರ ಮಾಡಿ ಮಾಡಿದಾರಲ್ಲ ಇವರು. ಈ ಇದನ್ನ ಯಾರು ಗಮನಕ್ಕೆ ಯಾರು ಸಹಿತ ತಗೊಂಡಿಲ್ವಲ್ಲ. ಇನ್ನು ಇವ್ರು ಎಷ್ಟು ಮಟ್ಟಿಗೆ ಇರ್ಬೋದು ಇವರು ಅಂತ ನಾವು ಕೇಳ್ತಿರೋ ಪ್ರಶ್ನೆ. ಈ ತರ ಮಾಡ್ಬೋದು. ಮುಖ್ಯಮಂತ್ರಿಗಳಿಗೂ ಸಹಿತ ಇದು ದೂರ ಆಗಿದೆ. ಪಂಚಾಯತಿ ಅಧಿಕಾರಿಗಳು ಅದಕ್ಕೆ ಉತ್ತರ ಕೊಡ್ತಾರೆ ಏನಾದ್ರು ಕೇಳಕ್ ಬಂದ್ರೆ. ಈ ತರ ಯಾರು ಹೇಳೋರು ಕೇಳೋರು ಏನೂ ಇಲ್ವಲ್ಲ ಈ ಉಳಿಯಾರಲ್ಲಿ. ಇನ್ನು ಎಷ್ಟು ಮಟ್ಟಿಗೆ ನಾವು ಒಂದು ಆಡಳಿತ ಇರ್ಬೋದು ಯೋಚನೆ ಮಾಡಿ ನೀವೇ. ಇಂಥ ಇಂಥ ಜಾಗದಲ್ಲಿ ಇವಾಗ ಇಂಥ ಈ ಲೆಟ್ರಿನ್ ಪಿಟ್ ಕಟ್ತಾ ಇದಾರಲ್ಲ, ಇಲ್ಲಿ ಇಪ್ಪತ್ತಡಿನೂ ಇಲ್ವಲ್ಲ ಜಾಗ. ಆ ಇದು ಹೈವೇ, ಜನಗಳು ಎಲ್ಲಿ ಓಡಾಡ್ತಾರೆ, ಏನ್ ಓಡಾಡ್ತಾರೆ? ಲೆಟ್ರಿನ್ ಪಿಟ್ ನೋಡಿದ್ರೆ ಗೌರ್ಮೆಂಟ್ ಹಾಸ್ಪಿಟಲ್, ಈ ಕಡೆ ಅಂಗಡಿಗಳು, ಜಾಗ ಇನ್ನು ಎಲ್ಲೋ ಬೇರೆ ಎಲ್ಲಿ ಎಲ್ಲೂ ಇರ್ಲಿಲ್ವಾ ಇವ್ರಿಗೆ ಜಾಗ? ಹಾ ಇದ ಪಂಚಾಯತಿ ಒಳಗೆಲ್ಲ ಏನೇನ್ ಬೇಕಾದ ರೆಜುಲೇಷನ್ ಮಾಡೋದು. ಹಾ ಯಾ
ರಾಷ್ಟ್ರೀಯ ರಸ್ತೆ ನಿಯಮಗಳ ಪ್ರಕಾರ ಎಪ್ಪತ್ತೈದು ಅಡಿಗೂ ಹೆಚ್ಚು ಜಾಗವನ್ನು ರಸ್ತೆಯಿಂದ ಯಾವುದೇ ಸರ್ಕಾರಿ ಹಾಗೂ ಸಾರ್ವಜನಿಕ ಕಟ್ಟಡಗಳಿಗೆ ಅನುಮತಿ ನೀಡದಂತೆ ಸರ್ಕಾರದ ಆದೇಶವಿದ್ದರೂ ಸಹ ಹುಳಿಯಾರ್ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಈ ಆದೇಶವನ್ನು ಗಾಳಿಗೆ ತೂರಿ ತಮ್ಮ ಮನಸೋ ಇಚ್ಛೆ ಇಲ್ಲಿ ಈ ರೀತಿ ಶೌಚಾಲಯದ ಕಾಮಗಾರಿಯನ್ನು ನಡೆಸುತ್ತಿರುತ್ತಾರೆ. ಸಾಕು ಸರ್, ಇಲ್ಲ ಅಂತ ಹೇಳಿ ಪಿ ಡಬ್ಲ್ಯೂ ಡಿಯಿಂದ.
ಈ ಪಿ ಡಬ್ಲ್ಯೂ ಡಿಯಿಂದ ಪರ್ಮಿಷನ್ ತಗೊಂಡಿಲ್ಲ ಇವ್ರಿಗೆ ಪರ್ಮಿಷನ್ ಕೊಟ್ಟಾರ ಯಾರು? ನಾವು ಕೇಳ್ತೀವಿ ನಾಳೆ ರೋಡ್ ಮಧ್ಯದಲ್ಲಿ ಒಂದು ರೂಮ್ ಕಟ್ಟಬೇಕು, ಖಾತೆ ಮಾಡಿಸ್ಕೋಬೇಕು, ಪರ್ಮಿಷನ್ ಕೊಡಿ ಅಂತ ಪಂಚಾಯತಿ ಕೇಳಿದ್ರೆ ಇವ್ರು ಕೊಡ್ತಾರ ಇವರು?
ಹಾಂ, ಏನಿದು ಆಡಳಿತ ಇದು?
ನೋಡಿದ್ರಲ್ಲ, ಇದು ಹುಳಿಯಾರು ಪಟ್ಟಣ ಪಂಚಾಯತಿ ಕರ್ಮಕಾಂಡ. ಈ ಪಟ್ಟಣ ಪಂಚಾಯತಿಗೆ ಒಂದು ನಾಮಫಲಕವಿಲ್ಲ, ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ, ಯಾರೂ ಇಲ್ಲ. ಆದರೂ ಮಾತ್ರ ಅಧಿಕಾರಿಗಳು ಇಲ್ಲಿ ಆಡಿದ್ದೇ ಲಗ್ಗೆ, ಮಾಡಿದ್ದೇ ಲಗ್ಗೆ ನನಗೆ ಹೊರಟಿದ್ದಾರೆ. ಇಲ್ಲಿ ನೋಡಿ, ನೀವು ಇಲ್ಲಿವರೆಗೂ ನೋಡಿದ್ರಲ್ಲ, ಒಂದು ಚರಂಡಿ ತೆಗಿಬೇಕಂದ್ರೂ ಸರ್ಕಾರ ಪರ್ಮಿಷನ್ ಕೊಡಬೇಕು. ಆದರೆ ಸರ್ಕಾರ ಪರ್ಮಿಷನು ಇಲ್ಲ, ಏನೂ ಇಲ್ಲ. ರಸ್ತೆ ಪಕ್ಕದಲ್ಲಿ ಪಿಟ್ಟು ತೆಗಿತೀವಂತ ಹೊರಟಿದ್ದಾರೆ. ಪಿಟ್ಟಿನ ಹೆಸರಲ್ಲಿ ಇಲ್ಲಿ ಹಣ ನುಂಗೋಕ್ಕೋಸ್ಕರ ಬೇರೆ ಎಲ್ಲೂ ಜಾಗ ಸಿಕ್ಕಿಲ್ಲ ಅಂತೇಳಿ ನುಂಗ್ತಾ ಇದ್ದಾರೆ. ಇಲ್ಲಿ ಹಣ ಹೊಡೆಯೋಕ್ಕೋಸ್ಕರ ಎಲ್ಲೂ ಜಾಗ ಸಿಗಲಿಲ್ಲ ಅಂತೇಳಿ ರಸ್ತೆ ಪಕ್ಕದಲ್ಲಿ ಪಿಟ್ಟು ತೆಗಿತೀವಿ ಅಂತ ಬಂದಿದ್ದಾರೆ. ಇದು ನೋಡಿ, ಇದು ಕೇವಲ ಹಣ ನುಂಗಲುಗೋಸ್ಕರ ಸರ್ಕಾರದ ಹಣನ ನುಂಗಿ ನೀರು ಕುಡಿಯೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಇಲ್ಲಿ ಬಂದಿದ್ದಾರೆ. ಸರ್ಕಾರಿ ಜಾಗ ಅಂದರೆ ಅವ್ರಿಗಿಷ್ಟ ಬಂದಂಗೆ ಏನು ಬೇಕಾದ್ರೂ ಮಾಡ್ಬೋದು ಅಂತೇಳಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಶಾಸಕರು ನೋಡಬೇಕಾಗಿದೆ. ತಾವು ನೋಡಿ, ತಮ್ಮ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ, ಅನಾಲಾಯಕ ಕೆಲಸ ಮಾಡ್ತಿದ್ದಾರೆ. ನಿಮಗೆ ಗೊತ್ತೋ ಗೊತ್ತಿಲ್ದಂಗೆ ಹಣ ಲಪ್ಟಾಯಿಸೋಕ್ಕೆ ರಸ್ತೆ ಪಕ್ಕದಲ್ಲಿ ಇಪ್ಪತ್ತಡಿ ಜಾಗದಲ್ಲಿ ಪಿಟ್ ತೆಗಿಯೋಕೆ ಹೊರಟಿದ್ದಾರೆ. ನಾಳೆ ಅದನ್ನು ತೆಗಿಯೋದು, ಮತ್ತೆ ಕಿತ್ತಾಕೋದು, ಮತ್ತೆ ಇನ್ನೊಂದು ಹೊಸ್ದಾಗಿ ಮಾಡೋದು, ಇದು ಯಾವ ನ್ಯಾಯ? ಇದು ಆದೇಶ ಇದೆಯಾ? ಯಾವುದಿದೆ? ಏನೂ ಇಲ್ಲ. ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಡಬೇಕು, ಸರ್ಕಾರದ ಹಣನೂ ನುಂಗಿ ನೀರು ಕುಡಿಬೇಕಂತೇಳಿ ಹೊರಟಿದ್ದಾರೆ. ದಯಮಾಡಿ ಸಂಬಂಧಪಟ್ಟವರು ಇದು ಕೂಡಲೇ ಗಮನಹರಿಸಿ ಇದನ್ನು ನಿಲ್ಲಿಸಬೇಕು.